ಗುಲಾಬಿ ಇದ್ದಂಗೆ ಇದೆ, ಹಿಂದಿನ ಮುಂದಿನ ಬಾರಿ ಅದಾವ. ಯಾರಿವ್ರ?
ಏ ಕನಕನ ಕಿಂಡಿ ಮಗದವನ, ನೀ ಯಾಕೆ ಹಿಂದ ಮುಂದ ನೋಡಕ್ ಹೋಗಿದ್ಲಿ? ಯಾಕಲೇ ಏನಂತೈತಿ ನಿಮ್ದು ಮೈ?
ಎಂತದು ಮಾರೈತಿ, ಅರ್ಧಂಬರ್ಧ ತಲೆ ಕೆಡಿಸಿ ಚಪ್ಪಲಾರ ತೆಗೆದುಕೊಂಡು ಹೋದಾಕಿ ಎಲ್ಲಿ ಹೋಗಿದ್ದಿ? ನನ್ನ ತಲೆ ಮಂಡೆ ಬಿಸಿ ಉಂಟು ಮಾರ್ಯಾರಿ.
ನಿಂದ ಬಿಸಿ ಆದ್ರ ನಾ ಏನ ಮಾಡ್ಲಿ ರಾಜಾ ಹುಲಿ?
ಅಲ್ಲ ಸಂಜೆ ಚಪ್ಪಲಾರ ತೆಗೆದುಕೊಂಡ ಎಲ್ಲಿ ಹೋಗಿದ್ದಿ ಅಂತೀನಿ.
ಈ ನನ್ನ ಮಗ ಸಂಗಿ ಮ್ಯಾಲ ಕಣ್ಣು ಹಾಕ್ಯಾನ ಅಂತ ಕಾಣ್ತೈತಿ. ಕನಕ
ಅಲ್ಲ ಸಂಗೆ, ಈ ಚೂಡಿದಾರ ಉಟ್ಕೊಂಡ ಮಲ್ಲಮ್ಮಂದ ರಡ್ಡಿ ಹಂಗ ಕಾಣ್ತೀರಿ.
ಯಪ್ಪ ಮಲ್ಲಮ್ಮ ರೆಡ್ಡಿ ಅಲ್ಲ ಇವ್ರ ಮಾಯಾ ಮಗನಿ ಊಟ ತುರ್ಸ.
ಸಂಗಿ ನೀನ
ಲೇ ಹೇಮ ರೆಡ್ಡಿ ಮಲ್ಲಮ್ಮಣ್ಣಲೇ ಅಪ್ಪ ಒಯ್ಕೊಲ್ಲ ನಿನ್ನ ಹೆಸರ್ಲೆ.
ನೋಡ್ ಸಂಗಿ,
ಹೋಗ್ ನೋಡಿ ನೀನ ಅಂದ್ಯಲ್ಲ.
ಸರಿ ನಾ ಹೇಳ್ಕೊಡ್ತೇನೆ ಸರಿ ಅವಾಗ. ಹೇಮ ರೆಡ್ಡಿ, ಹೇಮ ರೆಡ್ಡಿ ಮಲ್ಲಮ್ಮ ಮತ್ತ ನಂದೇನು?
ಹೇಮರೆಡ್ಡಿ, ಹೇಮರೆಡ್ಡಿ ಮಲ್ಲಮ್ಮ.
ಓಕೆ.
ಸಂಗಿ ನೀನ ಈ ಕನಕನ್ನ ಮದುವೆ ಆಗೋದು ಒಂದ, ಗಂಡ ಜೋಗಪ್ಪನ ಮದುವೆ ಆಗೋದು ಒಂದ. ನೋಡ್ ಸಂಗಿ, ನಾ ಮೊದಲು ಪ್ರೀತಿ ಮಾಡೀನಿ, ನಾನ ಮದುವೆ ಆಗವ.
ತಮ್ಮ, ಈ ಗಂಡ ಜೋಗಪ್ಪನಂತೆಕ ಜಗ್ ಪವರ್ ಇರ್ತೈತಪ್ಪ.
ಹಾ
ನಾ ಮೊದಲ್ ಚಪ್ಪಲಾರ ಹಾಕಿನ ಆಕಿಗೆ, ನಾನ ಮೊದಲು ಮದುವೆ ಆಗವ.
ಏ ಅದೆಲ್ಲ ಆಗಂಗಿಲ್ಲ ತಮ್ಮ. ಮೊದಲನೇ ಪ್ರವೇಶಕ್ಕೆ ಭೇಟಿ ಕೊಟ್ಟ ಲೈನ್ ಹೊಡೆದವ ನಾನ ಮದುವೆ ಆಗವ.
ನೀ ಬೆಟ್ಟಿ ಕೊಟ್ಟ ಲೈನ್ ಅಟ್ಟ ಹೊಡೆದ ಹೋಗಿದೆ, ಅದನ್ನ ಚಪ್ಲಾರ ಹಾಕಿ ಬುಕ್ ಮಾಡಿಗಿನು ನಂಗ ಬೇಕಂತಂದ.
ಹಾ ಅದೆಲ್ಲ ಆಗಂಗಿಲ್ಲ ತಮ್ಮ, ಮದುವೆ ಆಗವ ಅಂದ್ರೆ ಆಗವ.
ಬಜಾರ್ದಾಗ ಸಿಗೋ ಆ್ಯಪಲ್ ಮಾಡ್ಯಾರ ನೀವು? ಇವನು ಮಾಡೀನಿ ಅಂತಾನ, ಅವನು ಬುಕ್ ಮಾಡೀನಿ ಅಂತ ಇವ್ರ ಕಣ್ಣಿಗೆ ನಾ ಹೆಂಗಾರ ಕಾಣಕತ್ತೀನಿ? ಅದೇನ ಅಂತಾರಲ್ಲ, ಚಿತ್ತಿ ಮಳ್ಯಾಗ ಹೆಣ್ಣು ನಾಯಿಗೆ ಗಂಡ ನಾಯಿಗಳು ಕಚ್ಚಾಡ್ದಂಗೆ ಇವ್ ನನ್ನ ಸಂಬಂಧ ಕಚ್ಚಾಡಕತ್ತ. ಲೇ ನೀವಿಬ್ರು ಜಗಳ ಮಾಡೋದು ಬೇಡ, ನಾ ಒಂದು ಸವಾಲ್ ಹಾಕ್ತೀನಿ.
ಹಾ ಹಾ
ಆ ಸವಾಲ್ ಒಳಗೆ ಯಾರು ಗೆಲ್ತಾರ ನೋಡು, ಅವರ ನನ್ನ ಪತಿ, ನಾನೇ ಅವ್ರ ಸತಿ.
ಹಾ ಲಘುನ ಹೇಳ ಸಂಗಿ, ನೀ ನನ್ನ ಮದುವೆ ಯಾಕೆ ಅಂದ್ರೆ ಅವನು ಏನು ಬೇಕಾದ್ರೆ ಮಾಡ್ತೀನಿ. ಈ ಕಣ್ಕನ್ ಕೊಂದ್ಬಿಡ್ಲೆ ಕೊಂದ್ಬಿಡ್ಲೆ.
ಹಂಗೇನು ಮಾಡಬೇಡ, ಸುಮ್ಮಿರು. ಈಗ ಹೊತ್ತು ಭಾಳ ಆಗೈತಿ, ನಮ್ಮಪ್ಪ ಮನ್ಯಾಗ ಕಾಯ್ತಿರ್ತಾನ, ನಾ ಒಳ್ಳೆ ಬಂದು ಹೇಳ್ತೀನಿ ಬರ್ಲ.
ಹಂಗ ಏ ಹುಡುಗಿ, ಹಂಗ ಹೋಗೋದುಂಟ? ಸ್ವಲ್ಪ ಬಿಸಿ ಮಾಡಿದ್ರ 4 ತಿಂಗಳ ಮುಂದ್ಕ ಹೋಗತ್ತೆ.
3 ತಿಂಗಳು ಕೇಳಿನಿ, ಇದೇನ್ಲೆ 4 ತಿಂಗಳು
ಅದ ನಮ್ದು ಒಂದ್ ತಿಂಗಳು ಜಾಸ್ತಿ ಇಟ್ಟಿವಿ ನಾವು, ಪವರ್ ಜಾಸ್ತಿ ಐತಲ್ಲ, ಅದಕ್ಕೆ ಒಂದ್ ತಿಂಗಳು ಜಾಸ್ತಿ ನಮ್ದು.
ನಳ ಕರೆದ್ರಾಗ ಮುಂದಕ್ಕೆ ಬರ್ಸ್ತಿತ್ತು ಗೊತ್ತಾಗೈತಿ.
ಬರ್ರಿ.